ಹಾಯ್ ಹಲೋ ವೀಕ್ಷಕರೇ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಂಗಳ ಚೇತನ್. ವೀಕ್ಷಕರೇ, ಇಂದಿನ ಈ ವಿಡಿಯೋದಲ್ಲಿ ಆರೋಗ್ಯಕರವಾದಂಥ ನೆಲ್ಲಿಕಾಯಿ ಉಪ್ಪಿನಕಾಯಿಯನ್ನು ಮನೆಯಲ್ಲೇ ಹೇಗೆ ಮಾಡೋದು ಅಂತ ನೋಡೋಣ. ಹಾಗೆ ವೀಕ್ಷಕರೇ, ನೆಲ್ಲಿಕಾಯಿ ಉಪ್ಪಿನಕಾಯಿ ಮನೆಯಲ್ಲೇ ಮಾಡ್ಕೊಳ್ಳೋದು ತುಂಬ ಈಸಿ. ಇದಕ್ಕೆ ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಬೇಕಾಗಲ್ಲ. ಸೊ ನಾನಿಲ್ಲಿ ಹಾಫ್ ಕೆ ಜಿಯಷ್ಟು ಫ್ರೆಶ್ ನೆಲ್ಲಿಕಾಯನ್ನು ತೊಗೊಂಡಿದ್ದೀನಿ. ಇದು ನೆಲ್ಲಿಕಾಯಿ ಸೀಸನ್ ಅಲ್ಲ, ಸೊ ನೀವು ನೆಲ್ಲಿಕಾಯಿ ತುಂಬ ಕಡಿಮೆ ರೇಟಿಗೆ ಕೂಡ ಕೊಂಡ್ಕೋಬೋದು. ಸೊ ನಾನಿಲ್ಲಿ ಹಾಫ್ ಕೆ ಜಿಯಷ್ಟು ನೆಲ್ಲಿಕಾಯಿಯನ್ನು ಸ್ಟೀಮ್ ಮಾಡ್ಕೊಳ್ತೀನಿ. ಇದು ಒಂದು ಹತ್ತು ನಿಮಿಷ ಸ್ಟೀಮ್ ಆದರೆ ಸಾಕು. ಸೊ ಅದು ಸ್ಟೀಮ್ಗೆ ಇಟ್ಬಿಟ್ಟು ಈಗ ಒಂದು ಬಾಣಲೆಗೆ ಒಂದು ಎರಡು ಸ್ಪೂನಷ್ಟು ಸಾಸಿವೆ, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಸೋಂಪು, ಹಾಗೆ ಮುಕ್ಕಾಲು ಸ್ಪೂನಷ್ಟು ಮೆಂತ್ಯವನ್ನು ತಗೊಂಡಿದ್ದೀನಿ. ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು. ನಿಮಗೆ ಸಾಸಿವೆ ಸ್ವಲ್ಪ ಚಿಟ್ಪಟ ಅಂತ ಸಿಡಿಬೇಕಾದ್ರೆ ಫ್ಲೇಮ್ ಆಫ್ ಮಾಡಿಬಿಟ್ರೆ ಸಾಕು. ಸೊ ನೋಡಿ, ಈಗ ನೀಟಾಗಿ ನೀ ಕೈ ಆಡ್ತಾ ಇರಬೇಕು, ಇಲ್ಲಾಂದರೆ ಅದು ಸೀದ್ಬಿಡುತ್ತೆ. ಜಾ ಎಲ್ಲವನ್ನು ಒಟ್ಟಿಗೆ ಹಾಕ್ಕೊಂಡಿದ್ದೀವಲ್ಲ, ಮೆಂತ್ಯ ಚೆಂದ ಕೆಂಪಾಗುತ್ತೆ, ಬೇರೆ ಎಲ್ಲ ಕರೆಕ್ಟು ರೋಸ್ಟ್ ಆಗುತ್ತೆ. ಸೊ ನೋಡಿ, ಈಗ ಸ್ವಲ್ಪ ಸಾಸಿವೆ ಸಿಡಿತಾ ಇತ್ತಲ್ಲ, ಆವಾಗ ನಾನು ಫ್ಲೇಮನ್ನು ಆಫ್ ಮಾಡಿದ್ದೀನಿ. ನಿಮಗೆ ತೋರಿಸ್ದೆಲ್ಲ ನೋಡಿ, ಈಗ ಎಲ್ಲ ಸಾಸಿವೆ ಸಿಡಿತಾ ಇದೆ. ಸೊ ಹಿಂಗಾದ ತಕ್ಷಣ ಇಮಿಡಿಯೇಟ್ ಬಾಣಲೆಯಿಂದ ಮಿಕ್ಸರ್ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೇಡಿ, ಏಕೆಂದರೆ ಬಾಣಲೆಲೇ ಇದ್ದರೆ ಸ್ವಲ್ಪ ಇನ್ನೂ ಹೀಟ್ ಆಗಿಬಿಡುತ್ತೆ, ಆವಾಗ ಟೇಸ್ಟ್ ಹೋಗ್ಬಿಡುತ್ತೆ. ಸೊ ಈಗ ಮಿಕ್ಸರ್ ಜಾರ್ಗೆ ಟ್ರಾನ್ಸ್ಫರ್ ಮಾಡಿಬಿಟ್ಟು ಪೂರ್ತಿ ಆರೋದಕ್ಕೆ ಬಿಡಿ. ಆರಿದ ಮೇಲೆ ಈ ರೀತಿ ಫುಲ್ ಕಂಪ್ಲೀಟ್ ಪೌಡರ್ ಥರ ಗ್ರೈಂಡ್ ಮಾಡ್ಕೊಳ್ಳಿ. ಈಗ ಹತ್ತು ನಿಮಿಷ ಆಗಿದೆ. ಇಲ್ಲಿ ನೋಡ್ಬೋದು, ನೆಲ್ಲಿಕಾಯಿ ಕೂಡ ಸ್ಟೀಮ್ ಆಗಿದೆ. ನಿಮಗೆ ಈ ರೀತಿ ಓಪನ್ ಥರ ನೋಡಿ, ಎಲ್ಲ ನೀಟಾಗಿ ಓಪನ್ ಆಗ್ತಾ ಇದೆ ಅಲ್ಲ, ಸೊ ಈ ಥರ ಆಗಿದ್ರೆ ಸಾಕು, ನೆಲ್ಲಿಕಾಯಿ ಕರೆಕ್ಟಾಗಿ ಬೆಂದಿದೆ ಅಂತ. ಸೊ ಈಗ ಇದನ್ನು ಒಂದು ತಟ್ಟೆಗೆ ತಗೊಂಡು ಆರೋದಕ್ಕೆ ಬಿಡ್ತೀನಿ. ಈಗ ಒಂದು ಹತ್ತು ನಿಮಿಷ ಆಗಿದೆ, ಇನ್ನೂ ಬಿಸಿ ಇದೆ ಲೈಟಾಗಿ, ಬಟ್ ನಾನು ಇವಾಗೆ ಬಿಡಿಸ್ತಾ ಇದ್ದೀನಿ, ಏಕೆಂದರೆ ಮತ್ತೆ ಎಣ್ಣೆಗೆ ಹಾಕ್ತೀವಲ್ವ, ಸೊ ಹಾಗಾಗಿ ಇದನ್ನು ಇವಾಗೆ ಬಿಡಿಸ್ಕೊಳ್ತಾ ಇದ್ದೀನಿ. ತುಂಬ ಈಸಿಯಾಗಿ ಬಿಡಿಸ್ಕೋಬೋದು. ನೋಡಿ, ಹಿಂಗೆ ಜಸ್ಟ್ ಪ್ರೆಸ್ ಮಾಡಿದ್ರೆ ಬೀಜ ಸಪ್ರೇಟ್ ಆಗುತ್ತೆ, ಸುತ್ತು ಪೆಟಲ್ಸ್ ಕೂಡ ಸಪ್ರೇಟ್ ಆಗುತ್ತೆ. ಸೊ ನಿಮ್ಗೇನು ಜಾಸ್ತಿ ಟೈಮ್ ಕೂಡ ಹಿಡಿಯಲ್ಲ. ನೀಟಾಗಿ ಈ ರೀತಿ ಬಂದರೆ ಸಾಕು. ಚಂದ ಪೆಟಲ್ಸ್ ಕಟ್ ಮಾಡ್ಕೊಳ್ಳೋದು ಆ ರೀತಿ ಸಪ್ರೇಟ್ ವರ್ಕೇ ಇರಲ್ಲ. ಸೊ ನೋಡಿ, ಈಗ ಎಲ್ಲ ಸಪ್ರೇಟ್ ಮಾಡಿದ್ದೀವಿ, ಬೀಜಗಳನ್ನೆಲ್ಲ ಸಪ್ರೇಟ್ ಇಟ್ಕೊಂಡು ನೆಲ್ಲಿಕಾಯಿಯನ್ನು ಕೂಡ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಆರೋದಕ್ಕೆ ಬಿಡಿ. ಹಾಗೆ ಒಂದು ಬಾಣಲಿಗೆ ಮುಕ್ಕಾಲು ಕಪ್ಪಷ್ಟು ಎಣ್ಣೆನ ಹಾಕ್ಕೊಳ್ಳಿ. ನೋಡಿ, ಇಲ್ಲಿ ಫಸ್ಟ್ ನಾನು ಅರ್ಧ ಕಪ್ ಹಾಕ್ಕೊಳ್ತಾ ಇದ್ದೀನಿ, ಆಮೇಲೆ ಮತ್ತೆ ಕಾಲು ಕಪ್ ಹಾಕ್ತಾ ಇದ್ದೀನಿ. ಟೋಟಲಿ ಒಂದು ದೊಡ್ಡ ಕಪ್ಪಲ್ಲಿ ಮುಕ್ಕಾಲು ಕಪ್ಪಷ್ಟು ಎಣ್ಣೆ ಬೇಕು ಇದಕ್ಕೆ. ಸೊ ಇದಕ್ಕೆ ಎರಡು ಸ್ಪೂನಷ್ಟು ಸಾಸಿವೆನ ಹಾಕ್ಕೊಳ್ಳಿ. ಸಾಸಿವೆ ಎಷ್ಟು ಹಾಕ್ಕೊಂಡ್ರೂ ಓಕೆ. ಇದು ಸ್ವಲ್ಪ ಸಿಡಿಬೇಕು, ಫುಲ್ ಜೋರಾಗಿ ಸಿಡಿಬಾರ್ದು, ಚಿಟಪಟ ಅಂತ ಸ್ವಲ್ಪ ಸಿಡಿದ್ರೆ ಸಾಕು. ಆವಾಗ ಅದಕ್ಕೆ ಸ್ವಲ್ಪ ಇಂಗನ್ನು ಕೂಡ ಹಾಕ್ಕೊಂಡು ಒಂದೇ ಒಂದು ನಿಮಿಷ ಈ ರೀತಿ ಕೈ ಆಡಿಸಿ, ಇಂಗು ಕೂಡ ಸೀಬಾರ್ದು. ಈಗ ನಾವು ಸುಲಿದಿಟ್ಕೊಂಡಿದ್ದೀವಲ್ಲ ಸ್ಟೀಮ್ ಮಾಡಿರೋಂಥ ನೆಲ್ಲಿಕಾಯಿಯನ್ನು, ಅದನ್ನು ಇದಕ್ಕೆ ಹಾಕ್ಕೊಂಡು ಇದನ್ನು ಹೆಚ್ಚು ಕಮ್ಮಿ ಒಂದು ಐದು ನಿಮಿಷ ನೀವು ಈ ರೀತಿ ಫ್ರೈ ಮಾಡಬೇಕು ಆಯಿಲಲ್ಲಿ. ಸ್ವಲ್ಪ ಸೆಮಿ ಬ್ರೌನ್ ಆಗಬೇಕು. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ, ಈ ಕಲರ್ ಬರಬೇಕು.
ನೀಟಾಗಿ ಎಣ್ಣೆಯಲ್ಲಿ ಈ ರೀತಿ ಫ್ರೈ ಆದಮೇಲೆ ನೋಡಿ ಸ್ವಲ್ಪ ಬ್ರೌನ್ ಬ್ರೌನ್ ಕಲರ್ ಅನಿಸ್ತಿದೆಯಲ್ಲ, ಇಷ್ಟಾದರೆ ಸಾಕು. ಈ ರೀತಿ ಆದಮೇಲೆ ನಾವು ಇದಕ್ಕೆ ಸ್ಪೈಸಸ್ ಹಾಕ್ಕೋಬೇಕು. ನಾನಿಲ್ಲಿ ಅರ್ಧ ಕೆ ಜಿ ನೆಲ್ಲಿಕಾಯಿಗೆ ಅರ್ಧ ಸ್ಪೂನಷ್ಟು ಅರಿಶಿಣದ ಪುಡಿ, ಎರಡೂವರೆ ಸ್ಪೂನಷ್ಟು ಖಾರದ ಪುಡಿ, ಹಾಗೆ ಒಂದೂವರೆ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಉಪ್ಪು ಸ್ವಲ್ಪ ಜಾಸ್ತಿ ತಗೊಳುತ್ತೆ, ಏಕೆಂದರೆ ನೆಲ್ಲಿಕಾಯಿ ಹುಳಿಗೆ ಬ್ಯಾಲೆನ್ಸ್ ಆಗಬೇಕು. ಹಾಗೆ ನಾನು ಗ್ರೈಂಡ್ ಮಾಡಿ ಇಟ್ಕೊಂಡಿರೋ ಅಂತಹ ಎಲ್ಲ ಪೌಡರನ್ನು ಕೂಡ ಹಾಕ್ಕೊಳ್ತೀನಿ. ಗ್ರೈಂಡ್ ಮಾಡಿದ್ದು ಅಂದರೆ ಸೋಂಪು, ಜೀರಿಗೆ, ಮೆಂತ್ಯ ಹಾಗೆ ಸಾಸಿವೆಯನ್ನು ನಾನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಮತ್ತೆ ಒಂದು ಟೂ ಮಿನಿಟ್ಸ್ ಈ ರೀತಿ ಫ್ರೈ ಮಾಡಬೇಕು. ಒಂದು two to three minutes fry ಮಾಡಿದ್ರೆ ಸಾಕು. ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಇದನ್ನು ಆರೋದಕ್ಕೆ ಬಿಟ್ಬಿಡಿ. ಹಾಗೆ ನೆಲ್ಲಿಕಾಯಲ್ಲಿ ವಿಟಮಿನ್ ಸಿ ಮತ್ತು ಫೈಬರ್, ಆ್ಯಂಟಿ ಆಕ್ಸಿಡೆಂಟ್ಸ್ ಜಾಸ್ತಿ ಇರೋದ್ರಿಂದ ಇದು ನಮ್ಮ ಇಮ್ಯುನಿಟಿನ ಬೂಸ್ಟ್ ಮಾಡುತ್ತೆ, ಒಳ್ಳೆಯ ಡೈಜೆಷನ್ ಇಂಪ್ರೂವ್ ಆಗುತ್ತೆ, ಒಳ್ಳೆಯ ಸ್ಕಿನ್ ಹೆಲ್ತು, ಹಾಗೆ ನಮ್ಮದು ಏನಾದರೂ ಹಾರ್ಟ್ ಡಿಸೀಸು, ಡಯಾಬಿಟೀಸ್ ಬರೋ ಚಾನ್ಸಸ್ನ ತುಂಬ ಕಮ್ಮಿ ಮಾಡುತ್ತೆ. ಸೊ ಇದು ಇದರಲ್ಲಿ ವಿಟಮಿನ್ ಎ, ಪೊಟ್ಯಾಷಿಯಮ್ ಮತ್ತು ಕ್ಯಾಲ್ಶಿಯಂ ಕೂಡ ಇರೋದ್ರಿಂದ ಆದಷ್ಟು ನಮ್ಮ ದಿನನಿತ್ಯದ ಬಳಕೆಯಲ್ಲಿ ನೆಲ್ಲಿಕಾಯಿನ ಯೂಸ್ ಮಾಡೋದು ತುಂಬ ಬೆಸ್ಟ್. ನೋಡಿ, ಈಗ ನೆಲ್ಲಿಕಾಯಿ ಎಲ್ಲ ನೀಟಾಗಿ ಆರಿದೆ. ಮತ್ತು ಸ್ಟಾರ್ಟಿಂಗ್ ಎಣ್ಣೆ ತುಂಬ ಅಂತ ಫೀಲ್ ಆಗುತ್ತೆ, ಬಟ್ ಎಲ್ಲ ಅಬ್ಸಾರ್ಬ್ ಆದಾಗ ಈ ರೀತಿ ನೀಟಾಗಿ ಕಂಬೈನ್ ಆಗಿರುತ್ತೆ. ಇದನ್ನು ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕ್ಕೊಂಡು ನೀವು ಸ್ಟೋರ್ ಮಾಡಿಟ್ಕೋಬೋದು. ಆದಷ್ಟು ಗ್ಲಾಸ್ ಅಥವಾ ಪಿಂಗಾಣಿ ಕಂಟೈನರ್ಗಳಲ್ಲಿ ಯೂಸ್ ಮಾಡಿ, ಏಕೆಂದರೆ ಸ್ಟೀಲು ಮತ್ತು ಪ್ಲಾಸ್ಟಿಕ್ ಜೊತೆ ಯೂಸ್ ಮಾಡಬೇಡಿ, ಅದು ಚೆನ್ನಾಗಿರಲ್ಲ. ಸೊ ನೋಡಿ, ಈಗೆಲ್ಲವನ್ನು ಟ್ರಾನ್ಸ್ಫರ್ ಮಾಡಿದ್ದೀನಿ, ಇವನ್ ಮಸಾಲೆ ಕೂಡ. ಸೊ ಇದನ್ನು ನೀವು ಔಟ್ಸೈಡು ಒನ್ ವೀಕ್ ಹಂಗೆ ಇಟ್ಕೋಬೋದು. ಫ್ರಿಜ್ಜಲ್ಲಿಟ್ಟರೆ almost three to four month use ಮಾಡ್ಬೋದು. ಸೊ ಚೆನ್ನಾಗಿರುತ್ತೆ. ಈಗ ಸ್ಟಾರ್ಟಿಂಗ್ ಈ ರೀತಿ ಆಯಿಲ್ ಎಲ್ಲ ಡೌನಲ್ಲಿ ಇರುತ್ತೆ. ಕಂಪ್ಲೀಟ್ ಒಂದು ಟೂ ಡೇಸ್ ಆದಮೇಲೆ ಆಯಿಲ್ ಟಾಪಿಗೆ ಬರುತ್ತೆ, ನೀಟಾಗಿ ಕಂಬೈನ್ ಆಗಿರುತ್ತೆ ಪಿಕ್ಕಲ್ಲು. ಸೊ ನೋಡಿದ್ರಲ್ಲ ವೀಕ್ಷಕರೇ, ಈ ರೀತಿ ನೆಲ್ಲಿಕಾಯಿ ಉಪ್ಪಿನಕಾಯಿಯನ್ನು ನೀವು ಮನೆಯಲ್ಲೇ ಮಾಡ್ಕೊಳ್ಳಿ, ಹಾಗೆ ಹೇಗೆ ಬಂತು ಅಂತ ತಿಳಿಸಿ. ಹಾಗೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡಿ. Thank you so much friends.